येनाक्षरसमाम्नायमधिगम्य ಮಹೇಶ್ವರಾತ್ ಕೃತ್ಸ್ನಂ ವ್ಯಾಕರಣಂ ಪ್ರೋಕ್ತಂ ತಸ್ಮೈ ಪಾಣಿನಯೇ ನಮಃ. ನಮಃ ಸರ್ವೇಭ್ಯಃ ಸಂಸ್ಕೃತ ಬಂಧುಭ್ಯಃ. ಇವತ್ತಿನ ಪಾಠದಲ್ಲಿ ನಾವು ಸಂಧಿ ಕುರಿತು ನೋಡೋಣ. ಮೊದಲಿಗೆ ಸಂಧಿ ಅಂತಂದರೆ ಏನು, ಹೇಗಾಗ್ತದೆ ಹೇಳುವಂಥದ್ದನ್ನು ನೋಡುವ. ಎರಡು ವರ್ಣಗಳು ಪರಸ್ಪರ ಕೂಡಿದಾಗ ಉಂಟಾಗುವ ಬದಲಾವಣೆಗೆ ಸಂಧಿ ಎನ್ನುತ್ತಾರೆ. ಎರಡು ವರ್ಣಗಳು, ಅದು ಸ್ವರಾಕ್ಷರಗಳಾಗಿರ್ಬೋದು ಅಥವಾ ವ್ಯಂಜನಾಕ್ಷರಗಳಾಗಿರ್ಬೋದು ಅಥವಾ ಸ್ವರ ವ್ಯಂಜನಗಳು ಕೂಡ ಆಗಿರ್ಬೋದು. ಈ ಎರಡು ಸೇರುವಾಗ ಅವೆರಡ ಸ್ಥಾನದಲ್ಲಿ ಬೇರೆ ವರ್ಣಗಳು ಬರುವಂಥದ್ದು ಅಥವಾ ಯಾವುದಾದ್ರೂ ಒಂದು ವರ್ಣ ಸ್ಥಾನದಲ್ಲಿ ಮತ್ತೊಂದು ವರ್ಣ ಬರುವಂಥದ್ದು, ಹೀಗೆ ಅಲ್ಲಿ ಬದಲಾವಣೆಗಳು ನಮಗೆ ತೋರಬೇಕು. ಬದಲಾವಣೆ ತೋರಿದೆ ಅಂತಾದರೆ ಅದಕ್ಕೆ ನಾವು ಸಂಧಿ ಅಂಥೇಳಿ ಹೇಳ್ತೇವೆ. ಸಂಧಯ ತ್ರಯ ಪ್ರಕಾರ ಭವಂತಿ. ಸಂಧಿಗಳು ಮೂರು ರೀತಿಯಾಗಿ ಇದೆ, ಮುಖ್ಯವಾಗಿ ಮೂರು ರೀತಿ: ಅಚ್ಚ ಸಂಧಿ, ಹಲ್ ಸಂಧಿ, ವಿಸರ್ಗ ಸಂಧಿ ಅಂತ. ಅಚ್ಚ ಸಂಧಿ ಅಂತಂದರೆ ಸ್ವರ ಸಂಧಿ ಅಂತ ಹೇಳ್ತೇವೆ. ಯಾಕೆಂತಂದರೆ ಮಾಹೇಶ್ವರ ಸೂತ್ರದಲ್ಲಿ ಅಚ್ಚು ಪ್ರತ್ಯಾಹಾರದಲ್ಲಿ ಇರುವಂಥ ವರ್ಣಗಳೆಲ್ಲವೂ ಕೂಡ ಸ್ವರಗಳಾಗಿದೆ. ಆದ್ದರಿಂದ ಇದನ್ನು ನಾವು ಅಚ್ಚು ಸಂಧಿ ಹೇಳುವಂಥದ್ದನ್ನು ಸ್ವರಸಂಧಿ ಅಂತೇಳಿ ಹೇಳ್ತೇವೆ. ಹಲ್ಲು ಸಂಧಿ ಅಂತಂದರೆ ಮಾಹೇಶ್ವರ ಸೂತ್ರದಲ್ಲಿ ಹಲ್ಲು ಹೇಳುವಂಥ ಪ್ರತ್ಯಾಹಾರದಲ್ಲಿ ಬರುವಂತಹ ಎಲ್ಲ ವರ್ಣಗಳು ಕೂಡ ವ್ಯಂಜನಗಳೇ ಆಗಿವೆ. ಆದ್ದರಿಂದ ಇದನ್ನು ಹಲ್ಲು ಸಂಧಿ ಅಂತಂದರೆ ವ್ಯಂಜನ ಸಂಧಿ. ಇನ್ನು ವಿಸರ್ಗ ಸಂಧಿ ಅಂತ ಮೂರನೇದಾಗಿ. ಅಚ್ಚ ಸಂಧಿ ಅಂತಂದರೆ ಎರಡು ಸ್ವರಗಳು ಸೇರಿದವಾಗ ಬದಲಾವಣೆಯನ್ನು ನಾವು ನೋಡ್ತೇವೆ ಅಂತಾದರೆ ಅದಕ್ಕೆ ಸ್ವರಸಂಧಿ ಅಥವಾ ಅಚ್ಚು ಸಂಧಿ ಅಂಥೇಳಿ ಹೇಳ್ತೇವೆ. ಇನ್ನು ಯಾವುದಾದರೂ ಒಂದು ವ್ಯಂಜನ ಆಗಿದ್ದು ಅಥವಾ ಎರಡು ಕೂಡ ವ್ಯಂಜನ ಆಗಿದ್ದು ವ್ಯಂಜನದಲ್ಲಿ ಬದಲಾವಣೆಯನ್ನು ನಾವು ಕಂಡರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಹೇಳ್ತೇವೆ. ಇನ್ನು ವಿಸರ್ಗ ಸಂಧಿ, ಮೊದಲನೆಯ ಪದದ ಕೊನೆಯಲ್ಲಿ ವಿಸರ್ಗ ಇರಬೇಕು. ಆ ವಿಸರ್ಗದ ಬದಲಿಗೆ ಬೇರೆ ಯಾವುದಾದ್ರೂ ವರ್ಣಗಳು ಬರುವಂಥದ್ದು ಅಥವಾ ವಿಸರ್ಗವೇ ಅದು ಹೋಗುವಂಥದ್ದು ಯಾವುದಾದ್ರೂ ಆದರೆ, ಅಂದರೆ ವಿಸರ್ಗದಲ್ಲಿ ಬದಲಾವಣೆ ನಾವು ಕಂಡರೆ ಅದಕ್ಕೆ ನಾವು ವಿಸರ್ಗ ಸಂಧಿ ಅಂಥೇಳಿ ಹೇಳ್ತೇವೆ.
ಹಾಗೆ ಮುಂದಿನ ವಿಡಿಯೋದಲ್ಲಿ ಸ್ವರಸಂಧಿಗಳ ಕುರಿತಾಗಿ ನಾವು ನೋಡುವ. ಇವತ್ತಿನ ಪಾಠವನ್ನು ಮುಗಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜಯತು ಸಂಸ್ಕೃತಂ, ಜಯತು ಮನುಕುಲಂ.